ಇಲ್ಲ, ಈಗೇನಾಗಿದೆ, ಭಾಳ ಜನ ಮಕ್ಕಾ ಗುರುಗಳು, ನಮ್ಮ ಗ್ರ್ಯಾಂಡ್ ಮುಫ್ತಿಯವರು ಮಕ್ಕಾ ಶರೀಫಿಂದ, ಮದೀನಾ ಶರೀಫಿಂದ, ಯಮನ್ನಿಂದ ಮೂರು ಜಾಗ ಅವ್ರು ಟೂರಿಸ್ಟ್ ವೀಸಾದಲ್ಲಿ ಬರ್ತಾ ಇದ್ದಾರೆ. ಕಾನೂನಲ್ಲಿ ಟೂರಿಸ್ಟ್ ವೀಸಾದಲ್ಲಿ ಬಂದರೆ ಕಾರ್ಯಕ್ರಮಕ್ಕೆ ಬರೋಕ್ಕೆ ಪ್ರಾವಿಷನ್ ಇಲ್ಲ. ಆ ಕಾರಣಕ್ಕೆ ಅವ್ರ ಕಾರ್ಯಕ್ರಮಕ್ಕೆ ಬರ್ತಾ ಇಲ್ಲ. ನಮ್ಮ ಪ್ರಾವಿಷನ್ ಸರ್ಕಾರ, ನಾವು ಕ- ಆ, ಪ- ಸರ್ಕಾರ ನಿಯಮ ಬಿಟ್ಟು ನಾವು ಬೇರೆ ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಇದು ಒಂದು ಸೋಷಿಯಲ್ ಮೀಡಿಯಲ್ಲಿ ನಡೀತಾ ಇದೆ, ಏನೇನೋ ನಡೀತಾ ಇದೆ. ಕಾರ್ಯಕ್ರಮ ವೀಸಾ ಇಲ್ಲ, ಟೂರಿಸ್ಟ್ ವೀಸಾದಲ್ಲಿ ಬಂದಿರೋದು, ಕಾರ್ಯಕ್ರಮಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಕಾನೂನು ಬಿಟ್ಟು ಯಾವ ಕಾರ್ಯಕ್ರಮ ನಾವು ಮಾಡಲ್ಲ.
ಈಗ ಅವ್ರು ಬರ್ತಾ ಇಲ್ವಾ ಸರ್?
ಹೋಮ್ ಡಿಪಾರ್ಟ್ಮೆಂಟ್ ಇಂದ ಮೆಸೇಜ್ ಕ್ಲಿಯರ್ ಇದೆ.
ಈಗ ಅವರು ಟೂರಿಸ್ಟ್ ವೀಸಾದಲ್ಲಿ ಬಂದಿರೋದು, ಟೂರಿಸ್ಟ್ ವೀಸಾದಲ್ಲಿ ಬಂದಾದ್ಮೇಲೆ ಏನಾಗಿದೆ, ಕಾರ್ಯಕ್ರಮದಲ್ಲಿ ಬರೋಕ್ಕೆ ಸಾಧ್ಯ ಆಗಲ್ಲ, ಅವರು ಬರಂಗಿಲ್ಲ ಅವರು. ಹಂಗಾಗಿ ಕಾನೂನಲ್ಲಿ ಇಲ್ಲ ಅಂದ್ರೆ ಹೆಂಗೆ ಕಾರ್ಯಕ್ರಮ ಕರೆಯಕ್ಕೆ ಸಾಧ್ಯ? ಈ ಸೋಷಿಯಲ್ ಮೀಡಿಯಲ್ಲಿ ನಡೀತಾ ಇದೆ, ಇಂಥವ್ರ ಕಾರ್ಯಕ್ರಮಕ್ಕೆ ಬರ್ತಾವ್ರು ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಲ್ಲಿ ವೈರಲ್ ಆಗ್ತಾ ಇದೆ. ಕಾನೂನಲ್ಲಿ ಅಂದರೆ ಯಾವ ಕಾರಣಕ್ಕೆ ಅವ್ರು ಕರ್ಸಲ್ಲ.
ಅಲ್ಲ, ಈಗ ಅವ್ರು ಬರ್ತಾ ಇಲ್ವಾ ಸರ್?
ಈಗ ಆ ಕಾರ್ಯಕ್ರಮದ ರೂಪುರೇಷೆ ಏನು ಏನು?
ಬರ್ತಾವ್ರು, ಟೂರಿಸ್ಟ್ ಬರ್ತಾವ್ರು, ಅವರು ಬರ್ತಾವ್ರು.
ಹ್ಞೂ, ಕಾರ್ಯಕ್ರಮಕ್ಕೆ ಬರಲ್ಲ.
ಕಾರ್ಯಕ್ರಮಕ್ಕೆ ಹೆಂಗೆ ಈಗ ಪ್ರಾವಿಷನೇ ಇಲ್ಲ ಅದಲ್ಲಿ. ಈಗ ಕಾನೂನಲ್ಲಿ ಪ್ರಾವಿಷನೇ ಇಲ್ಲ ಅಂತೆ, ಪ್ರಾವಿಷನ್ ಇಲ್ಲ ಹೆಂಗೆ ಕರ್ಸ್ತೀರಾ ನೀವು?
ಹ್ಞೂ ಹ್ಞೂ.
ಈಗ ನಮಗೆ ವೀಸಾ ಟೂರಿಸ್ಟ್ ವೀಸಾಗೆ ಬರೋದು, ಟೂರಿಸ್ಟ್ ವೀಸಾಲ್ಲಿ ಬರ್ತಾವ್ರೆ. ಬಂದು ಈ ಕಾರ್ಯಕ್ರಮಕ್ಕೆ ಆ, ಭಾಗವಹಿಸೋಕ್ಕೆ ಅವ್ರಿಗೆ ಪ್ರಾವಿಷನ್ ಇಲ್ಲ. ಪ್ರಾವಿಷನ್ ಇಲ್ಲ ನಾವು ಹೆಂಗೆ ಕರೆಯೋಕ್ಕಾಗ್ತದೆ?
ಸರಿ, ಅದು
ಹಾಂ, ಅಷ್ಟೇ. ಆ ಕಾ ಪ್ರ ನಮ್ಮ ಜಶ್ನೆ
ಕಾರ್ಯಕ್ರಮ ಯಾವುದು ಸರ್? ಮುಖ್ಯಮಂತ್ರಿಗಳು ಕೂಡ ಕರೆದಿದ್ದೀರಿ.
ಸಿ ಎಂ ಎಲ್ಲ ಬರ್ತಾರಾ ಸರ್?
ಮಿಲಾದು ನಬಿ ಪ್ರತಿ ವರ್ಷ ಜಶ್ನೆ ಮಿಲಾದು ನಬಿ ಕಾರ್ಯಕ್ರಮ ನಡೆಯೋದು ತಮಗೆಲ್ಲ ಗೊತ್ತಿದೆ. ಅವತ್ತು ಗೌರ್ಮೆಂಟ್ ಇಡೀ ದೇಶದಲ್ಲಿ ಗೌರ್ಮೆಂಟ್ ಹಾಲಿಡೇನ ಡಿಕ್ಲೇರ್ ಮಾಡಿದ್ದಾರೆ. ಆ ಕಾರ್ಯಕ್ರಮ ಪ್ರತಿ ವರ್ಷ ಏನು ಮಾಡ್ತಾಯಿದ್ರು, ಮೂರು ಪಂಗಡದಲ್ಲಿ ಮಾಡ್ತಾಯಿದ್ರು. ನಮ್ಮ ವೈ ಎಮ್ ಸಿಯಲ್ಲಿ ಒಂದು ಒಬ್ಬರು ಮಾಡ್ತಾಯಿದ್ರು, ಟ್ಯಾನಿ ರೋಡಲ್ಲಿ ನಾನು ಅಂತ ಒಬ್ಬರು ಮಾಡ್ತಾಯಿದ್ರು, ಆಮೇಲೆ ಖಾದ್ರಿಯಾ ಮಸ್ಜಿದಲ್ಲಿ ಖಾದ್ರಿಯಾ ಮಸ್ಜಿದಲ್ಲಿ ಮಾಡ್ತಾಯಿದ್ರು. ಈ ಬಾರಿ ಏನಾಗಿದೆ, ಒಂದೂವರೆ ವರ್ಷ ಹಿನ್ನೆಲೆಯಲ್ಲಿ ಎಲ್ಲ ಒಟ್ಟು ಸಾವಿರದ ಐನೂರು ವರ್ಷ ಆ, ಹಿನ್ನೆಲೆಯಲ್ಲಿ ಎಲ್ಲ ಒಟ್ಟಾಗಿ ಕಾರ್ಯಕ್ರಮ.